Shashikumar ಅವರು ನಾವು ಅಜಾತ ಶತ್ರು ಅನ್ಬೋದು.
ಒಂದ್ ಕಡೆ ರಾಜಕೀಯ ಇರ್ಲಿ, ಇಂಥ ಮನುಷ್ಯ ಮುಂದೆ ಬರ್ಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಒಳ್ಳೆ ನಾಯಕರಾಗಿ ಬೆಳೆದಿದ್ದಾರೆ. ಅವ್ರ ಮುಂದೆನೂ ಒಳ್ಳೆ ನಾಯಕರಾಗಿ ಬೆಳೀಲಿ, ಜನ ಪ್ರೀತಿ ಗಳಿಸಲಿ ಅಂತ ಹೇಳಿ.
ಎಲ್ಲರೂ ಒಂದು ಪ್ರೀತಿ ವಿಶ್ವಾಸದಿಂದ ನನ್ನ ಆಶೀರ್ವಾದ ಮಾಡುವಂತದ್ದು ಇವತ್ತು ಪ್ರತಿ ವರ್ಷ ಮಾಡ್ತಾರೆ.
ಬಂದು ನಿಮ್ಮ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೊಡ್ತಿದ್ದಾರೆ. ಸೊ ಎಲ್ಲ ಸ್ನೇಹಿತರಿಗೆ, ಬಂಧುಗಳಿಗೆ, ಕಾರ್ಯಕರ್ತರಿಗೆ ಏನೆಲ್ಲ ಬಯಸ್ತೀರಾ ಸರ್?
ಎಲ್ಲರಿಗೂ ಮೊದಲನೇದಾಗಿ ಎಲ್ಲರಿಗೂ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಅವ್ರು ನನ್ನ ಮೇಲೆ ಇಟ್ಟಿರುವಂತ ಪ್ರೀತಿ ವಿಶ್ವಾಸ ಇರ್ಬೋದು. ಯಾಕೆಂದ್ರೆ ನಾನು ಯಾವುದೇ ತರ ಎಲೆಕ್ಟೆಡ್ ಬಾಡಿ ಆಗಿಲ್ಲ, ನಾನು ಯಾವುದೇ ತರ ಕಾರ್ಪೊರೇಟರ್ ಆಗಿದ್ದವರಲ್ಲ, ಏನು ಅಲ್ಲ. ಬಟ್ ಆದ್ರೂ ಕೂಡ ಒಂದು ಸ್ನೇಹಿತ ಅಂತ ತಿಳಿದು ನನ್ನ ಬಂದು ಎಲ್ಲರೂ ಒಂದು ಪ್ರೀತಿ ವಿಶ್ವಾಸದಿಂದ ನನ್ನ ಎಲ್ಲರೂ ಬಂದು ನನ್ನ ಒಂದು ಆಶೀರ್ವಾದ ಮಾಡುವಂತದ್ದು ಇವತ್ತು ಪ್ರತಿ ವರ್ಷ ಮಾಡ್ತಾರೆ. ಅವರೆಲ್ರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ತಿಳ್ಸಕ್ಕೆ ಇಷ್ಟಪಡ್ತೀನಿ.
ಸರ್, ಹಾಗೆ ಇನ್ನೇನು ಜಿ ಬಿ ಆಗ್ತಿದೆ. ಸೊ ಐದು ಭಾಗಗಳಾಗಿ ಬೆಂಗಳೂರನ್ನ ವಿಂಗಡಣೆ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ತಮ್ಮ ಒಂದು ಅಭಿಪ್ರಾಯ sir?
So G B A ಮಾಡಿದ್ದಾರೆ. ಈಗ ಜಿ ಬಿ ಎ ಮಾಡಿ ಹೊಸದಾಗಿ ನಮ್ದೆಲ್ಲ ಸೌತ್ಗೆ ಸೇರಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಇನ್ನ ಏನಾಗುತ್ತೆ ಅಂತ ಗೊತ್ತಿಲ್ಲ. ಯಾಕೆಂದ್ರೆ ಇನ್ನೂ ಅದ್ರ ಬಗ್ಗೆ ಎಲ್ಲ ಸುಮಾರು ಬೇರೆ ಎರಡು ಒಂದೊಂದು ಕ್ಷೇತ್ರನ ಎರಡೆರಡು B B M P G B ಎಗೆ ಹಾಕಿರುವಂತದ್ದೆಲ್ಲ ಆಗಿದೆ. ಅದಿನ್ನ ಕೋರ್ಟ್ಗೆ ಹೋಗಿದ್ದಾರೆ, ಅದಿನ್ನು ತೀರ್ಮಾನ ಆಗ್ಬೇಕು. ಇನ್ನ ಏನು ಅದೇನು ಫೈನಲ್ ಅಲ್ಲ, ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡು ತೀರ್ಮಾನ ಮಾಡೋಣ.
ಸರ್, ಇನ್ನೇನು ಆಲ್ರೆಡಿ ಎಲ್ಲ ವೋಟರ್ಸ್ ಪರಿಕರಣ ಕೂಡ ಎಲ್ಲ ಶುರುವಾಗಿದೆ, ಚುನಾವಣಾ ಆಯೋಗ ಸಜ್ಜಾಗಿದೆ. ಸೊ ಈ ಬಾರಿ ತಾವು ಯಾವ ರೀತಿ ಎಲ್ಲ ಸಜ್ಜಾಗಿದ್ದೀರಾ ಸರ್? ಚುನಾವಣೆ ಯಾವ ದಿನಾಂಕ ಬೇರೆ ಅನೌನ್ಸ್ ಆಗ್ಬೋದು ಅಂತ ಹೇಳ್ತಿದ್ದಾರೆ.
ಹತ್ತು ವರ್ಷದಿಂದ ಸಜ್ಜಾಗೇ ಇದ್ದೀರಿ ಸರ್, ಚುನಾವಣೆ ಬರ್ಲಿಲ್ಲ. ಹತ್ತು ವರ್ಷದಿಂದ ನಾವು ಸಜ್ಜಾಗೇ ಇದ್ದೀರಿ. ಚುನಾವಣೆ ಮಾಡಕ್ ಮಾಡಿದ್ದಿನ ನಾವು ರೆಡಿ ಇರ್ತೀರಿ ಸರ್.
ಸರ್, ಇವಾಗ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನಕ್ಕೆ ಒಂದು ವಾರ್ಡ್ ಮಾಡಬೇಕು ಅಂತ ಎಲ್ಲ ಡಿಸೈಡ್ ಮಾಡಿದಾರಂತೆ. ತಮ್ಮ ಒಂದು ಅಭಿಪ್ರಾಯ ಸರ್?
ಆ ಇಪ್ಪತ್ತು ಅದೇ ಸುಮಾರು ನೂರ ಮುಂಚೆ ಒನ್ ನೈಂಟಿ ಏಟ್ ವಾರ್ಡ್ ಇತ್ತು, ಟೂ ಫಾರ್ಟಿ ತ್ರೀ ಮಾಡ್ಬೇಕು ಅಂತ ಹೋದ್ರು. ಈಗೇನೋ ಐನೂರು ವಾರ್ಡ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಕಷ್ಟ ಸರ್ ಇವತ್ತಿನ ಗೌರ್ಮೆಂಟ್ ಅಲ್ಲಿ ರೋಡ್. ಇವತ್ತು ನೀವು ನನ್ನ ಪ್ರಕಾರ ನೀವು ನೋಡಿರ್ಬೋದು ಯಾವ ತರ ರಸ್ತೆಗಳಿದಾವೆ, ಯಾವ ತರ ಗುಂಡಿಗಳಿದಾವೆ, ಇವತ್ತು ಜನಗಳ ಕಷ್ಟ ಏನೋ, ಜನಗಳು ಯಾವ ತರ ತೆರಿಗೆ ಹಾಕ್ತಾ ಇದ್ದಾರೆ ಎಲ್ಲಾ ಗೊತ್ತಿರುವಂತ ವಿಚಾರ. ಇವತ್ತು ತೆರಿಗೆಗಳನ್ನ ನಾವು ಆ, ಎಲ್ಲಾ ಜನಗಳಿಗೆ ಒಂದಕ್ಕೆ ನಾಲ್ಕಷ್ಟು ಹಾಕಿ ಇವತ್ತೆಲ್ಲೂ ಕೂಡ ಒಂದು ರಸ್ತೆ ಗುಂಡಿ ಕೂಡ ಮುಚ್ಚಕ್ ಆಗ್ತಾ ಇಲ್ಲ. ಎಲ್ಲಾ ಕಡೆ ತುಂಬಾ ರಸ್ತೆಗಳು ಎಲ್ಲೋದ್ರು ಹಳ್ಳ ಕೊಳ್ಳಗಳು, ಆ ತರ ಪರಿಸ್ಥಿತಿ ಇದೆ. ಆ ತರ ಪರಿಸ್ಥಿತಿ ಇರುವಾಗ ನೋಡ್ಬೇಕಲ್ಲ ಏನ್ ಮಾಡ್ತಾರೆ ಅಂತ. ಇವ್ರು ಚುನಾವಣೆ ಮಾಡಿ ಡೆವಲಪ್ಮೆಂಟ್ ಮಾಡೋದು ಎಲ್ಲಿಂದ ಇರುತ್ತೆ? ಫಸ್ಟ್ ಅಭಿವೃದ್ಧಿ ಮಾಡ್ಬೇಕು, ಆಮೇಲೆ ಚುನಾವಣೆ. ಇವರು ಚುನಾವಣೆನೂ ಇಲ್ಲ, ಅಭಿವೃದ್ಧಿನೂ ಇಲ್ಲ, ಆ ತರ ಆಗೋಗ್ಬಿಟ್ಟಿದೆ ಈ ಸರ್ಕಾರ.
ಭಾಗ್ಯಗಳ ಸರ್ಕಾರ.
ಭಾಗ್ಯಗಳ ಸರ್ಕಾರ ಆಗಿದೆ.
ಶಶಿಕುಮಾರ್ ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರು ಪ್ರತಿ ವರ್ಷದಂತೆ ನಾವು, ಯಾಕಂದ್ರೆ ಅವರು ನಮ್ಗೆ ಹುಟ್ಟಹಬ್ಬ ಸರಳವಾಗಿ ಆಚರಣೆ ಮಾಡ್ಕೊಬೇಕು ಅಂತಾರೆ. ನಾವು ಎಲ್ಲ ಕಾರ್ಯಕರ್ತರುಗಳು, ಅವರ ಹಿತೈಷಿಗಳು, ಸ್ನೇಹಿತರುಗಳು ಎಲ್ಲರೂ ಸೇರಿ ನಾವೆಲ್ಲ ಒಂದು ನಿಮ್ಮನ್ನ ವಿಶ್ ಮಾಡ್ಲಿಕ್ಕೆ, ಪ್ರತಿಯೊಬ್ಬರು ಹಾರೈಸ್ಲಿಕ್ಕೆ ಬರ್ತಾರೆ. ಅದಕ್ಕೋಸ್ಕರ ನೀವು ಚೌಟ್ರಿಯಲ್ಲಿ ಪ್ರತಿ ವರ್ಷದಂತೆ ಈ ಸತಿ ಮಾಡ್ಕೊಬೇಕು ಅಂತೇಳಿ ನಮ್ಮ ಒಂದು ಒತ್ತಾಯದ ಮೇರೆಗೆ ಅವರು ಈ ಸತಿ ಹುಟ್ಟುಹಬ್ಬನ ಆಚರಣೆ ಮಾಡಕ್ಕೆ ಒಪ್ಕೊಂಡ್ರು. ಇಲ್ಲ, ಯಾಕೆ ಸರಳವಾಗಿ ಮಾಡ್ಬೇಕು ಅಂದ್ರೆ ಒಂದು ಯಾವ್ದೋ ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆ ಪುನಸ್ಕಾರ ಮುಗಿಸ್ಬಿಟ್ಟು ಅನಾಥಾಶ್ರಮಗಳಿಗೆ ಭೇಟಿ ಕೊಟ್ಟು ಆ ಥರ ಮಾಡ್ಬೇಕು ಅಂತ ಕಾನ್ಸೆಪ್ಟ್ ಇದ್ದಿದ್ದು. ಆದ್ರೆ ನಾವು ಇಲ್ಲಿ ನಿಮ್ಮನ್ನು ಹುಡುಕೊಂಡು ಸುಮಾರು ಜನ ಬರ್ತಾರೆ, ಹಂಗಾಗಿ ನೀವು ಇಲ್ಲಿ ಇಲ್ಲೇ ಮಾಡ್ಕೊಬೇಕು ಅಂತ ನಮ್ಮ ಒಂದು ಎಲ್ಲರ ಒತ್ತಾಯದ ಮೇಲೆ ಅವರು ಮಾಡಿದ್ದಾರೆ. ಎಲ್ಲದಾಗ ಏನಂದ್ರೆ ಅವರ ಶಶಿಕುಮಾರ್ ಅವರು ನಾವು ಅಜಾತ ಶತ್ರು ಅನ್ಬೋದು. ನಮ್ಮ ಅಟಲ್ ಬಿಹಾರಿ ವಾಜಪೇಯಿಗೆ ಅಜಾತ ಶತ್ರುಗಳು ಅಂದ್ರೆ ಯಾರು ಶತ್ರು ಇರಲಿಲ್ಲ. ಅಂದ್ರೆ ಇವ್ರಿಗೂ ಅಷ್ಟೇನೆ, ಎಲ್ಲೇ ಹೋದ್ರು ಯಾವುದೇ ಪಾರ್ಟಿಯಲ್ಲಿ, ಬಿಜೆಪಿಯಲ್ಲಿ, ಜೆ ಡಿ ಎಸ್ ಇಲ್ಲಿ, ಕಾಂಗ್ರೆಸ್ ಇಲ್ಲಿ ಯಾರು ಸಹ ಶತ್ರುಗಳಿಲ್ಲ. ಎಲ್ಲರನ್ನು ಮುಕ್ತವಾಗಿ ಪ್ರೀತಿಯಿಂದ ವಿಶ್ವಾಸದಿಂದ ಮಾತಾಡಿಸ್ಕೊಂಡು ಎಲ್ಲರನ್ನು ಎಂಥವ್ರೆಲ್ಲ ಅವರ ಬಾಯಿನಲ್ಲಿ ಬಂದ್ರೆ ಅಣ್ಣ ಅಂತಾನೆ ಮಾತಾಡ್ಸೋದು. ಹಂಗಾಗಿ ಅವ್ರಿಗೆ ಯಾರು ಸಹ ಶತ್ರುಗಳಿಲ್ಲ. ಈ ಏನೀಗ ಜಿ ಬಿ ಆಗಿದೆಯೋ, ಅಂದ್ರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆಗಿದೆಯೋ, ಅದರಲ್ಲಿ ಹೊಸದಾಗಿ ಈಗ ಐದು ಮಹಾನಗರ ಪಾಲಿಕೆಗಳನ್ನ ರಚನೆ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಏನು ಯಶವಂತಪುರ ವಿಧಾನಸಭಾ ಕ್ಷೇತ್ರ ಅದಲ್ಲಿ ಇರ್ತಕ್ಕಂತಹ ಈ ಹೆಮ್ಮಿಗೆಪುರ ಭಾಗಶಃ ಅಂದ್ರೆ ಸ್ವಲ್ಪ ಈ ತಲಘಟ್ಟಪುರ ಪಂಚಾಯತಿನ ಭಾಗನ ಒಂದು ಸೇರಿಸಿ ಬೆಂಗಳೂರು ದಕ್ಷಿಣ ಮಹಾನಗರ ಪಾಲಿಕೆಗೆ ಸೇರಿಸಿದ್ದಾರೆ. ಹಂಗಾಗಿ ಇದೇ ಒಂದು ಹೊಸ ವಾರ್ಡ್ ಆಗ್ತಾ ಇದೆ. ಮತ್ತೆ ಶಶಿಕುಮಾರ್ ಅವರ ಅವರ ಒಂದು ನೀವಲ್ಲೇ ಸ್ವತಃ ಒಂದು ನಿವಾಸ, ಸ್ವಂತ ಊರು, ಹುಟ್ಟಿ ಬೆಳೆದಿದ್ದು, ಸುತ್ತಮುತ್ತ ಜನಗಳೆಲ್ಲ ಅವ್ರಿಗೆ ಒಂದು ಪ್ರೀತಿ ವಿಶ್ವಾಸ ಆಗಿರೋದ್ರಿಂದ ಅವ್ರಿಗೆ ಇಲ್ಲೇ ಒಂದು ನಮ್ಮ ಪಕ್ಷದ ವತಿಯಿಂದ ಕ್ಯಾಟಗರಿ ಆದ್ಮೇಲೆ ಅಕ್ಕಪಕ್ಕ ಎಲ್ಲೇ ಆಗಲಿ, ಈ ಯಶವಂತಪುರ ಕ್ಷೇತ್ರದಲ್ಲಿ ನಮ್ಮ ಅಕ್ಕಪಕ್ಕ ಎಲ್ಲೇ ಆಗಲಿ ಅವರು ಈ ಸತಿ ಮಹಾನಗರ ಪಾಲಿಕೆ ಚುನಾವಣೆಗೆ ಸ್ಪರ್ಧಿಸಬೇಕು. ನಮ್ಮ ಪಕ್ಷದ ಮುಖಂಡರುಗಳು, ಎಸ್ಪೆಷಲಿ ನಮ್ಮ ಎಂ ಪಿ ಅವರು ಶೋಭಾ ಕರಂದ್ಲಾಜೆ ಇರ್ಬೋದು, ಜಿಲ್ಲಾಧ್ಯಕ್ಷ ಸತೀಶ್ ಇರ್ಬೋದು, ನಮ್ಮೆಲ್ಲರ ಕಾರ್ಯಕರ್ತರು, ಎಲ್ಲ ಹಿರಿಯ ಮುಖಂಡರುಗಳು ಎಲ್ಲ ಒತ್ತಾಸೆ ಏನು ಅಂದ್ರೆ ಒಂದು ಇಂಥ ವ್ಯಕ್ತಿಗೆ ಒಂದು ಅವಕಾಶ ಮಾಡಿಕೊಡಿ.
ಮಾಡಬೇಕು.
ಯಾಕೆಂದ್ರೆ ಅವರು ತನು ಮನ ಧನ ಎಲ್ಲ ಅರ್ಪಿಸಿ ತುಂಬಾ ಅಚ್ಚುಕಟ್ಟಾಗಿ ಪಕ್ಷ ಪಕ್ಷ ಸಂಘಟನೆ ಮಾಡ್ತಾ ಇದ್ದಾರೆ, ಕೆಲಸನ ಮಾಡ್ತಾ ಇದ್ದಾರೆ. ಈಗ ನೀವೇ ನೋಡ್ತಾ ಇರ್ಬೋದು, ಈಗ ಯಶವಂತಪುರ ನಗರ ಮಂಡಲದ ಪ್ರಧಾನ ಕಾರ್ಯದರ್ಶಿಯಾಗಿ ಅವರು ಯಾರು ಯಾವ ರೀತಿ ಕಾರ್ಯನಿರ್ವಹಿಸಿದ್ದಾರೆ ಅಂತೇಳಿ ತನು ಮನ ಧನ ಎಲ್ಲ ಅರ್ಪಿಸಿದ್ದಾರೆ. ನಾನು ನೋಡ್ತಿದ್ದಂಗೆ ಅವರು ಈ ಚೌಟ್ರಿನ ಸುಮಾರು ಕಾರ್ಯಕ್ರಮಗಳನ್ನ ಪಕ್ಷದ ವೇದಿಕೆ ಕೊಟ್ಟಿದ್ದಾರೆ, ಯುವಕರಿಗೆ ಆದ್ಯತೆ ಕೊಟ್ಟು ಹೊಸ ಹೊಸ ಪ್ರತಿಭೆಗಳನ್ನ ಮುಂದೆ ತಗೊಳ್ಳುವಂತ ಕೆಲಸ ಆಗ್ಬೇಕು.
ನಮ್ಮಲ್ಲಿ ಒಬ್ಬ ಹೊಸಬ ಬೆಳೀಲಿ, ನಮ್ಮ
ಆಯ್ದರವ್ರಿಗೆ ಆಗೋದು ಅವಕಾಶ ಬೇಡ. ಯಾಕೆ ಅನುಭವ ಅನುಭವಿಸಿದ್ರು ಅನುಭವಿಸ್ಕೊಂಡು ಅವರು ಮತ್ತೆ ದೊಡ್ಡವರಾಗಂತಿಲ್ಲ. ಇಂಥವ್ರಿಗೆ ಒಂದು ಸಾಮಾಜಿಕ ಕಾರ್ಯ ಮಾಡುವಂತವ್ರಿಗೆ, ಬಡಬಗ್ರ ಬಗ್ಗೆ ಪ್ರೀತಿ ಇರುವಂತವ್ರಿಗೆ ಇಂಥವ್ರ ಒಂದು ಅವಕಾಶ ಮಾಡಿಕೊಟ್ಟು ನಮ್ಮ ಪಕ್ಷದ ವತಿಯಿಂದ ಅವ್ರಿಗೆ ಒಂದು ಅವಕಾಶ ಮಾಡಿಕೊಟ್ರು ಖಂಡಿತ ನಾವೆಲ್ಲರೂ ಸೇರಿ ನಮ್ಮ ಹಿರಿಯ ಮುಖಂಡರುಗಳು, ನಮ್ಮ ಗಜಾಣ ಇರ್ಬೋದು, ಎಲ್ಲರೂ ಯೂತ್ಸ್ ಎಲ್ಲ ಸೇರ್ಕೊಂಡು ನಾವು ಗೆಲ್ಸಿ ಅವ್ರನ್ನ ತಗೊಂಡ್ಬರ್ತೀವಿ.
ಮಾಡ್ಬೇಕು, ಮಾಡ್ಲೇಬೇಕು.
ಆ ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವ್ರದ್ದು ಈ ನೋಡಿ ನೀವೇ ನೋಡ್ತಾ ಇದ್ದೀರಾ, ಈ ಜನಸಾಗರ ಏನ್ ಬರ್ತಾ ಇದಾರೆ, ಎಲ್ಲಾ ಅಭಿಮಾನಿಗಳು, ಹಿತೈಷಿಗಳು, ಸ್ನೇಹಿತರುಗಳು, ಅವ್ರ ಒಡನಾಡಿಗಳು ಎಲ್ಲರೂ ಸಹ ಶುಭಾಶಯಕರು ಬರ್ತಾ ಇದ್ದಾರೆ. ಬರ್ತಕ್ಕಂಥ ಎಲ್ಲರಿಗೂ ಸಹ ತಿಂಡಿ ವ್ಯವಸ್ಥೆ ಮಾಡಿಸಿದಾರೆ ಪಾಪ ಅವರು. ಇಷ್ಟೆಲ್ಲ ಮಾಡಿದ್ರೆ ಅವ್ರಿಗೆ ಭಗವಂತ ಆಯುರವ್ರಿಗೆ ಆಶೆ ಕೊಟ್ಟು ಅವ್ರು ಏನ್ ಆಸೆ ಐತೆ ನೆರವೇರಿಸಿ ಅಂತೇಳಿ ಈ ಸಂದರ್ಭದಲ್ಲಿ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬ ಶುಭಾಶಯಗಳು ಶಶಿಕುಮಾರ್ ಅವ್ರಿಗೆ.
ವಾಜರಹಳ್ಳಿ ಗ್ರಾಮದ ಶ್ಯಾಮ್ ಸುಂದರ್ ಅವರ ಪುತ್ರರಾದಂಥ ಶಶಿಕುಮಾರ್ ಅವರು, ನಮ್ಮ ಬೆಂಗಳೂರು ದಕ್ಷಿಣ ಒಕ್ಕಲಿಗ ಸಂಘದ ಉಪಾಧ್ಯಕ್ಷರಾದಂಥ ಶಶಿಕುಮಾರ್ ಅವರ ನಲವತ್ತೈದನೇ ವರ್ಷದ ಈ ಶುಭ ಸಂದರ್ಭದಲ್ಲಿ ಅವ್ರಿಗೆ ನಿಜವಾಗ್ಲೂ ದೇವ್ರು ಒಳ್ಳೇದು ಮಾಡಲಿ, ಅವ್ರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ, ರಾಜಕೀಯದಲ್ಲಿ ಮುಂದೆ ಬಂದು ಜನಸೇವೆ ಮಾಡುವಂಥ ಶಕ್ತಿ ಭಗವಂತನ ಕೊಡಲಿ, ಅವ್ರ ಕುಟುಂಬಕ್ಕೂ ಚೆನ್ನಾಗಿರಲಿ ಅಂತ ನಾನು ಮೊದಲಿಗೆ ಹಾರೈಸ್ತೀನಿ. ಇವತ್ತು ಒಳ್ಳೆ ನಾಯಕನಾಗಿ ಬೆಳೆದಿದ್ದಾರೆ. ಅವ್ರ ಮುಂದೆನೂ ಒಳ್ಳೆ ನಾಯಕನಾಗಿ ಬೆಳೀಲಿ, ಜನ ಪ್ರೀತಿ ಗಳಿಸಲಿ ಅಂತ ಹೇಳಿ ನಮ್ಮ ಸಂಘದ ಪರವಾಗಿ ಅವರಿಗೆ ಮತ್ತೊಂದು ಸಾರಿ ಶುಭಾಶಯಗಳನ್ನ ನಾನು ಅಧ್ಯಕ್ಷರಾಗಿ ನಾನು ಅರ್ಪಿಸ್ತಾ ಇದ್ದೀನಿ.
ಶಶಿಕುಮಾರ ಹುಟ್ಟುಹಬ್ಬದ ದಿನ ನಾವೇನು ವಿಶ್ ಮಾಡ್ತೀವಿ ಅವ್ರಿಗೆ ಜನ್ಮದಿನದ, ಅವ್ರಿಗೆ ಇದುವರೆಗೂ ಅಜಾತ ಶತ್ರು ಅಂತ ನಾ ಕರಿತೀನಿ. ಒಬ್ಬ ಯುವ ನಾಯಕ ಅಜಾತ ಶತ್ರು ಅವರು. ಅವ್ರಿಗೆ ಶತ್ರು ಅನ್ನೋರೇ ಇಲ್ಲ. ಬಹಳ ವಿನಯಪೂರ್ವಕವಾದ ಸಹನೆ ಮತ್ತೆ ಸಾಧನೆ ಮಾಡುವಂತ ಒಬ್ಬ ಯುವಕ ವ್ಯಕ್ತಿ. ನಾನು ದೇವರಲ್ಲಿ ಇಷ್ಟೇ ಪ್ರಾರ್ಥನೆ ಮಾಡೋದು, ಒಂದ್ ಕಡೆ ರಾಜಕೀಯ ಇರ್ಲಿ, ಇಂಥ ಮನುಷ್ಯ ಮುಂದೆ ಬರ್ಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ಅವ್ರಿಗೆ ಮತ್ತೆ ಮತ್ತೆ ಹ್ಯಾಪಿ ಬರ್ತ್ಡೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
Thank you sir. ಹುಟ್ಟುಹಬ್ಬ ಆಚರಣೆ ಆಗ್ತಿದೆ, ನಿಮ್ಮ ಜನ ಸಲುವಾಗಿ ತಾವೆಲ್ಲ ಬಂದು ಶುಭ ಕೊಡ್ತಿದ್ದೀರಾ, ಏನ್ ಹೇಳ್ತೀರಾ?
ಸರ್, ಖಂಡಿತವಾಗ್ಲೂ ಅವರು ನಮ್ಮ ಯಶವಂತಪುರ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಯಾಗಿ, ನಾವು ಮಹಿಳಾ ಮೋರ್ಚಾದ ಎಲ್ಲ ಪದಾಧಿಕಾರಿಗಳು, ಆ, ಮಹಿಳಾ ಮೋರ್ಚಾ ಜನರಲ್ ಸೆಕ್ರೆಟರಿ ನಾನು. ಸೊ ನಮ್ಮ ಏನು ಈ ಪೀರಿಯಡ್ ಇತ್ತಲ್ಲ, ಅದ್ರಲ್ಲಿ ನಾವು ನೋಡಿದೀವಿ, ತುಂಬಾ ಒಳ್ಳೆ ವ್ಯಕ್ತಿ, ಸರಳ, ಸಜ್ಜನಿಕೆ ಅಂತ ಹೇಳ್ಬೋದು. ಆ ಅವರ ನಾವ್ ನೋಡ್ದಂಗೆ ಅವ್ರು ರಿಚ್ ಅನ್ನೋದು ಎಲ್ಲರಿಗೂ ಗೊತ್ತು, ಬಟ್ ಮನ್ಸಲ್ಲಿ ತುಂಬಾ ದೊಡ್ಡ ರಿಚ್ ಇದೆ ಅವ್ರಿಗೆ. ಒಳ್ಳೇದ್ ಮಾಡ್ಬೇಕು ಅನ್ನೋ ಒಂದು ಒಳ್ಳೆತನ ಇದೆ. ಮತ್ತೆ ನಮ್ಮ ಬಿಜೆಪಿ ಪಕ್ಷಕ್ಕೋಸ್ಕರ ತುಂಬಾನೇ ಸತತವಾಗಿ ಅವ್ರ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಈ ಹುಟ್ಟು ಹಬ್ಬದಲ್ಲಿ ನಾವೆಲ್ಲ ಏನ್ ಬಯಸ್ತೀವಿ ಅಂದ್ರೆ, ಹೆಣ್ಮಕ್ಳಾಗಿ ಆಸ್ ಎ ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರು ಅನ್ಕೊಂಡಿರೋ ಆಸೆ ಆಕಾಂಕ್ಷೆಗಳು, ಅವರ ಕನಸು ಸಕ್ಸಸ್ ಸಿಗ್ಲಿ, ನನಸಾಗ್ಲಿ. ಆ ಈ ಆದಷ್ಟು ಬೇಗ ಏನು ನಮ್ಮ ಒಂದು ಕ್ಷೇತ್ರದ ಒಂದು ಪದಾಧಿಕಾರಿಗಳ ಅನೌನ್ಸ್ ಆಗ್ಬೇಕು, ಅದ್ರಲ್ಲಿ ಗೆಲುವು ಅವ್ರಿಗೆ ಸಿಗ್ಲಿ ಅನ್ನೋದು ನಮ್ಮೆಲ್ಲರ ಹಾರೈಕೆ ಸರ್. ಹುಟ್ಟು ಹಬ್ಬದ ಶುಭಾಶಯಗಳು ಶಶಿ ಸರ್. ನೀವು ಯಾವಾಗ್ಲೂ ನಗ್ನಗ್ತಾ ಸಂತೋಷವಾಗಿ ನಿಮ್ಮೆಲ್ಲ ಇಷ್ಟಾರ್ಥಗಳು ನಿಮ್ಗೆ ಯಶಸ್ವಿಯಾಗ್ಲಿ.
ಕಳೆದ ಬಾರಿ ಬಿಬಿಎಂಪಿ ಚುನಾವಣೆಗೆ ಅವಕಾಶ ವಂಚಿತರಾಗಿದ್ರು.
ಹೌದು,
ಈ ಬಾರಿ ಏನಾದ್ರು ಅವ್ರಿಗೆ ಒಂದು ಸಿಗೋ ಚಾನ್ಸ್ ಇದೆಯಾ ಏನು?
ಖಂಡಿತ ಸರ್. ಅಂದ್ರೆ ಅವರು ವಂಚಿತರೇನಾಗಿರ್ಲಿಲ್ಲ, ಸಿಕ್ಕಿದ ಚಾನ್ಸ್ ನ ಇನ್ನೊಬ್ರು ಕೊಟ್ರು ಅವರು. ಸೊ ಈ ಸತಿ ಆ ಚಾನ್ಸ್ ಆಗಲ್ಲ ಖಂಡಿತ. ಅವ್ರಿಗೆ ಸಿಕ್ಕಿದ್ರೆ ನಾವೆಲ್ರೂ ಸಹ ಎಲ್ರು ಸಪೋರ್ಟ್ ಆಗಿರ್ತೀವಿ. ನಮ್ ಪಕ್ಷದಲ್ಲಿ ಇರೋದಷ್ಟೇ, ವ್ಯಕ್ತಿ ಮುಖ್ಯ ಅಲ್ಲ, ವ್ಯಕ್ತಿ ಮಾಡುವಂತ ಕೆಲಸ ಮುಖ್ಯ, ನಮ್ಮ ಪಕ್ಷ ಮುಖ್ಯ. ಸೊ ನಮ್ಮ ಪಕ್ಷ ಯಾರನ್ನೇ ನಿಲ್ಸಿದ್ರು ನಾವು ಗೆಲ್ಸೇ ಗೆಲ್ಸ್ತೀವಿ. ಹಾಗೆ ಅವ್ರಿಗೂ ಸಿಗುತ್ತೆ ಅನ್ನೋ ಆಶಯ ನಮ್ಗಿದೆ sir. Thank you so much.